ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಒಂದು ಎರಡು ಗ್ರಹಗಳ ಯೋಗ ವಿಶೇಷವಾಗಿ ನೋಡಿ, ಒಂದು 9ನೇ ಮನೆಯಲ್ಲಿ ಗುರು ಶುಕ್ರ ಯುತಿ ಅಥವಾ ಗುರು ಶುಕ್ರರ ಪ್ರಬಲವಾದಂಥ ಯೋಗ ಮತ್ತು ದಶಮದಲ್ಲಿ ಬುಧ ರವಿಯ ಯೋಗ, ಇದು ಎರಡು ಅವರಿಗೆ ಲಾಭವನ್ನು ತಂದುಕೊಟ್ರೆ ಅಂತಂದರೆ ಒಳ್ಳೆಯದನ್ನು ಮಾಡಿದ್ರೆ, 12ನೇ ಸ್ಥಾನದಲ್ಲಿರುವಂತಹ ಕುಜ ಯಾವ ರೀತಿಯ ಪ್ರಭಾವವನ್ನು ಬೀರ್ತಾನೆ, ಅದರ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಿಕೊಡ್ಬೇಕು, ಇದೆಲ್ಲವನ್ನು ಇವತ್ತು ನಾವು ಚಿಂತನೆಯನ್ನು ಮಾಡ್ತೇವೆ. ತಮಗೆ ಆತ್ಮೀಯವಾದಂತಹ ಸ್ವಾಗತ ವೀಕ್ಷಕರೇ. ನೆನಪಿರಲಿ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅನೇಕ ಒಂದು ಒಳ್ಳೊಳ್ಳೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ಸಮಸ್ಯೆಗಳಿರಬಹುದು ಅಥವಾ ನಿಮಗೆ ಅನೇಕ ಸಂಶಯಗಳಿರಬಹುದು, ಅದೆಲ್ಲದಕ್ಕೂ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ವಾಸ್ತುವಿಗೆ ಸಂಬಂಧಪಟ್ಟಂಥದ್ದು, ಕುಜದೋಷ, ಕುಂಭ ವಿವಾಹ, ಇದೆಲ್ಲದರ ಪರಿಹಾರವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೆಲ್ಲವನ್ನು ನೋಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಅನುಕೂಲ ಆಗುತ್ತೆ. ಇವತ್ತು ತುಲಾರಾಶಿಯವರಿಗೆ ನೋಡಿ, ಒಂದೊಂದಾಗಿ ಅಂದರೆ ಪ್ರತಿಯೊಂದು ಮನೆಯ ವಿಶ್ಲೇಷಣೆಯನ್ನು ನಾವು ಮಾಡ್ತೇವೆ. ಒಟ್ಟು 12 ಸ್ಥಾನಗಳು ಅಂತ ಹೇಳ್ತೇವೆ, ಮನೆ ಅಂತ ಹೇಳ್ಬೋದು ಅಥವಾ ಭಾವಗಳು ಅಂತ ಹೇಳ್ಬೋದು. ಸೊ ಆ ಭಾವ ಏನನ್ನ ಸೂಚಿಸುತ್ತೆ, ಆ ಭಾವಕ್ಕೆ ಯಾವ ಗ್ರಹದ ಒಂದು ಸಂಪರ್ಕ ಇದೆ, ಆ ಗ್ರಹ ನಿಮಗೆ ಒಳ್ಳೆಯದನ್ನು ಕೊಡುತ್ತೋ ಕೆಟ್ಟದನ್ನು ಕೊಡುತ್ತೋ, ಇದೆಲ್ಲವನ್ನ ತಿಳ್ಕೊಳ್ತೇವೆ. ಮೊದಲು ನೋಡಿ, ಈ ಒಂದು ಜಾತಕದಲ್ಲಿ ಇದು ತುಲಾರಾಶಿಯ ಸ್ಥಾನ ಅಂತ ಹೇಳ್ತೇವೆ. ನಾನು 1 ಅಂತೇಳಿ ಅಂದರೆ ಇದನ್ನ ಲಗ್ನ ಸ್ಥಾನ ಅಂತ ಹೇಳಿ ಇಟ್ಕೊಂಡಾಗ ನೋಡಿ, ತುಲಾರಾಶಿಯ ಅಧಿಪತಿಯಾದಂಥ ಶುಕ್ರನಿರ್ತಾನೆ. ಶುಕ್ರ ಈ ಒಂದು ಗೋಚರದಲ್ಲಿ 9ನೇ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ, 9ನೇ ಭಾವದಲ್ಲಿ ಮುಂದುವರಿತಾ ಇದ್ದಾನೆ. ಸ್ವಲ್ಪ ದಿವಸಗಳ ನಂತರ ಪುನಃ ಇಲ್ಲಿ ನಾನೊಂದು ಎರೋ ಮಾರ್ಕ್ ತೋರಿಸಿದ್ದೇನೆ ನೋಡಿ, ದಶಮ ಭಾವಕ್ಕೆ ಹೋಗ್ತಾನೆ. ಸೊ ಇದು ಶುಕ್ರನ ಸ್ಥಿತಿಯನ್ನ ತೋರಿಸುತ್ತೆ. ಶುಕ್ರ ಚೆನ್ನಾಗಿದ್ದಾನೆ, ನಿಮಗೆ ಶುಕ್ರ ಒಳ್ಳೆಯ ಫಲವನ್ನ ಕೊಡ್ತಾನೆ. ಸೊ ಈ ಭಾವಕ್ಕೆ ಸಂಬಂಧಪಟ್ಟಂತಹ ಫಲ ಅಂತಂದ್ರೆ ವಿಶೇಷವಾಗಿ ನೋಡಿ, ಮನಸ್ಸು ಮತ್ತು ಶರೀರಕ್ಕೆ ಸಂಬಂಧಪಟ್ಟಂತಹ ಭಾವ ಇದು ಇರೋದರಿಂದ ಈ ಒಂದು ಮಾಸದಲ್ಲಿ ಶುಕ್ರನ ಒಂದು ಪ್ರಭಾವದಿಂದ ಮನಸ್ಸು ತುಂಬ ಸಂತೋಷಕರವಾಗಿರುತ್ತೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ ಅಂತ ಅನ್ನೋದನ್ನು ಕಾಣಿಸುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಯಾಕೆಂದರೆ 9ನೇ ಸ್ಥಾನದಲ್ಲಿರುವಂತಹ ಗುರು ನಿಮಗೆ ಯಾವುದೇ ರೀತಿಯ ನೆಗೆಟಿವ್ ಇದ್ದರೆ, ಬೇರೆ ಯಾವುದೇ ಗ್ರಹಗಳಿಂದ ಉಂಟಾದಂಥ ನೆಗೆಟಿವ್ ಇತ್ತು ಅಂತಂದ್ರೂ ಕೂಡ ಅದನ್ನು ಗುರು ಪರಿಹಾರ ಮಾಡ್ತಾನೆ. ಇದು 1ನೇ ಸ್ಥಾನ. 2ನೇ ಸ್ಥಾನ ಅಂತಂದರೆ ಇದಕ್ಕೆ ಧನಸ್ಥಾನ ಅಂತ ಹೇಳ್ತೇವೆ. ಧನಸ್ಥಾನದ ಅಧಿಪತಿ ಕುಜ ಇದ್ದಾನೆ, ಕುಜ ವ್ಯಯಸ್ಥಾನದಲ್ಲಿದ್ದಾನೆ. ಇದು ಒಂದು ಸ್ವಲ್ಪ ನಾನು ಆಗಲೇ ಹೇಳಿದೆ, ಕೇರ್ಫುಲ್ ಆಗಿರುವಂಥದ್ದು ವಿಷಯ. ಯಾಕೆಂದರೆ ಧನ ವ್ಯಯದಲ್ಲಿತ್ತು ಅಂತ ಕೇಳಿದ್ರೆ ನೀವೆಷ್ಟೇ ಒಂದು ನಿಮ್ಮ ಒಂದು ಆದಾಯ ಇದ್ದರೂ ಕೂಡ ಅದೊಂದು ಕುಜನ ಪ್ರಭಾವದಿಂದ ಅದು ಸೋರಿ ಹೋಗುವಂತಹ ಚಾನ್ಸಸ್ಸು ತೋರಿಸ್ತಾ ಇದೆ. ಸೊ ಈ ವಿಷಯದಲ್ಲಿ ನೀವು ಜಾಗ್ರತೆಯನ್ನು ವಹಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ತೃತೀಯಾಧಿಪತಿ ಅಂತಂದರೆ Dhanu Rashi ತೋರಿಸ್ತಾ ಇದೆ. ತೃತೀಯ ಸ್ಥಾನಾಧಿಪತಿ ಗುರು ಇದ್ದಾನೆ. ಸೊ ಇದು ಪರಾಕ್ರಮ ಸ್ಥಾನ ಅಂತ ಹೇಳ್ತೇವೆ, ಬಂಧು ಮಿತ್ರರ ಸ್ಥಾನ. ಸೊ ಅದಕ್ಕೆ ಅಧಿಪತಿಯಾದಂಥ ಗುರು ಇರೋದ್ರಿಂದ ಒಳ್ಳೆಯದಿದೆ ಮತ್ತು ಗುರು ದೃಷ್ಟಿ ಕೂಡ ಅದರ ಮೇಲೆ ಬರ್ತಾ ಇರೋದ್ರಿಂದ ಬಂಧು ಮಿತ್ರರು ನಿಮಗೆ ಕೋಆಪರೇಷನ್ ಅನ್ನು ಮಾಡ್ತಾರೆ ಯಾವುದೇ ಸಂದರ್ಭದಲ್ಲಿ. ಆಮೇಲೆ ಸ್ವಲ್ಪ ನಿಮಗೆ ಡೇರಿಂಗ್ ಕೂಡ ಚೆನ್ನಾಗಿರುತ್ತೆ. ಅಂತಂದರೆ ಯಾವುದೇ ವಿಷಯದಲ್ಲಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಂದರೆ ಗುರುದೃಷ್ಟಿ ಇರೋದ್ರಿಂದ ತೆಗೆದುಕೊಳ್ಳುವಂಥ ನಿರ್ಧಾರ ಚೆನ್ನಾಗಿರುತ್ತೆ. ಇನ್ನು ಚತುರ್ಥ ಸ್ಥಾನ ಸುಖಸ್ಥಾನ ಅಂತ ಹೇಳ್ತೇವೆ ನಾವು. ಸುಖಸ್ಥಾನದ ಅಧಿಪತಿ ಶನಿಯಾಗಿದ್ದಾನೆ. ಒಂದು ಪಾಪಗ್ರಹ ಅಂತ ಅಂದ್ಕೊಂಡ್ರು ಕೂಡ ಇಷ್ಟು ದಿವಸ ಸುಮಾರಾಗಿ ತುಲಾರಾಶಿಯವರಿಗೆ ಶನಿ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡಿದ್ದಾನೆ ಅಂತ ಅನ್ನೋದು ನಮಗೆ ಕಂಡು ಬರ್ತಾ ಇದೆ. ಸೊ ಈಗ ಶನಿ ಪಂಚಮ ಸ್ಥಾನದಿಂದ ಷಷ್ಠ ಸ್ಥಾನಕ್ಕೆ ಶನಿ ಹೋದಾಗ ಒಳ್ಳೆಯ ಫಲವನ್ನು ಖಂಡಿತವಾಗಿ ಕೊಡ್ತಾನೆ. ಅದರಲ್ಲೂ ಸುಖಸ್ಥಾನಾಧಿಪತಿ ಮತ್ತು ಪಂಚಮ ಸ್ಥಾನಾಧಿಪತಿ ಶನಿ ಇರೋದರಿಂದ ಒಳ್ಳೆಯ ಲಾಭ ಶನಿಯಿಂದ ನಿಮಗೆ ಸಿಗುತ್ತೆ. ಶನಿಯಿಂದ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಒಂದಷ್ಟು ನಿಮಗೆ ಒಂಬತ್ತನೇ ಗುರು ಮತ್ತು ಒಳ್ಳೆಯ ಶನಿಯ ಯೋಗದಿಂದ ಒಂದಷ್ಟು ವ್ಯವಹಾರಗಳು, ದೊಡ್ಡ ದೊಡ್ಡ ವ್ಯವಹಾರಗಳಾಗುವಂಥ ಸಾಧ್ಯತೆ ಇದೆ. ವಾಹನ ಖರೀದಿ ಇರ್ಬೋದು, ಆಸ್ತಿ ಪಾಸ್ತಿ ಖರೀದಿ ಇರ್ಬೋದು, ಇದು ಸಾಧ್ಯತೆ ಇದೆ. ಇದೊಂದು ನಿಮಗೆ ನೆಗೆಟಿವ್ ಪಾಯಿಂಟ್ ಕೊಡುವಂಥ ಸ್ಥಾನ ಪಂಚಮ ಸ್ಥಾನ, ವಿದ್ಯಾಭ್ಯಾಸ, ಸುತಸ್ಥಾನ. ಇಲ್ಲಿ ರಾಹು ಕೂತ್ಕೊಂಡಿದ್ದಾನೆ. ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗುವಂಥ ಸಾಧ್ಯತೆ ಇರೋದ್ರಿಂದ ಮಕ್ಕಳದ್ದು ಯಾವುದಾದ್ರೂ ತುಲಾರಾಶಿ ಇತ್ತು ಅಂತಂದರೆ ಸ್ವಲ್ಪ ರಾಹು ಒಂದು ದೋಷ ಪರಿಹಾರವನ್ನು ಮಾಡ್ಕೊಳ್ಳಿ ಈ ತಿಂಗಳ ಮಟ್ಟಿಗೆ. ಅಥವಾ ಮಕ್ಕಳಿಗೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಕೂಡ ಕಾಡಬಹುದು ಈ ಸ್ಥಾನ. ಸೊ ಷಷ್ಠ ಸ್ಥಾನದಲ್ಲಿ ಶನಿ ಮುಂದುವರಿತಾ ಇದ್ದಾನೆ, ಶನಿ ಚೆನ್ನಾಗಿದ್ದಾನೆ, ಷಷ್ಠ ಸ್ಥಾನಾಧಿಪತಿ ಗುರು ಇದ್ದಾನೆ. ಸೊ ಷಷ್ಠ ಸ್ಥಾನ ಅಂತಂದರೆ ರೋಗಸ್ಥಾನ ಅಂತ ಕೂಡ ಹೇಳ್ಬೋದು ಅಥವಾ ಶತ್ರುಸ್ಥಾನ ಅಂತ ಕೂಡ ಹೇಳ್ಬೋದು. ಇದು ಚೆನ್ನಾಗಿರೋದ್ರಿಂದ ಒಂದು ಇಷ್ಟು ದಿವಸ ಇರುವಂಥ ನಿಮಗೇನು ರೋಗಗಳಿಗೆ ಯಾವುದೋ ಒಂದು ಬಹಳ ದಿವಸದಿಂದ ನಿಮಗೆ ಒಂದು ಅನಾವಶ್ಯಕವಾಗಿ ಸಾಕಷ್ಟು ತೊಂದರೆ, ಶಾರೀರಿಕವಾಗಿ ತೊಂದರೆ ಆಗ್ತಿತ್ತು ಅಂತಂದರೆ ಅದಕ್ಕೊಂದು ಸೊಲ್ಯೂಷನ್ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಅಥವಾ ಶತ್ರುಸ್ಥಾನ ಅಂತಂದರೆ ನಿಮಗೆ ಆಗದೇ ಇದ್ದವರು ನಿಮಗೆ ಅನೇಕ ಪ್ರಕಾರ ಉಪದ್ರವನ್ನು ಕೊಡ್ತಾ ಇದ್ರೂ ಕೂಡ ಅದನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಸಪ್ತಮ ಸ್ಥಾನ, ಸಪ್ತಮ ಸ್ಥಾನಾಧಿಪತಿ ಮೇಷಸ್ಥಾನಾಧಿಪತಿ ಕುಜ ಇದ್ದಾನೆ, ಕುಜ ವ್ಯಯಸ್ಥಾನದಲ್ಲಿದ್ದಾನೆ. ವಿಶೇಷವಾಗಿ ಬಲ ಬರದೇ ಇದ್ರೂ ಕೂಡ ಗುರು ಚೆನ್ನಾಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಥ ಲಾಭ ಅಂತಂದರೆ ಸಪ್ತಮ ಸ್ಥಾನ ಅಂತ ನಾವು ಹೇಳ್ತೇವೆ. ಜಾಯಾಸ್ಥಾನ ಅಂದರೆ ಪತಿಪತ್ನಿ ಸ್ಥಾನ, ಆಮೇಲೆ ದಾಂಪತ್ಯ ಜೀವನ ಸ್ಥಾನ, ಇದು ಕೂಡ ನಿಮಗೆ ಚೆನ್ನಾಗಿದೆ. ವಿವಾಹ ಯೋಗ ಅಂದರೆ ಮದುವೆ ಯೋಗ ಖಂಡಿತವಾಗಿಯೂ ಇರುತ್ತೆ. ಸಾಕಷ್ಟು ಪ್ರಯತ್ನವನ್ನು ಮಾಡಿ. ಅದರಲ್ಲೂ ಗುರು ಶುಕ್ರ 9ನೇ ಸ್ಥಾನದಲ್ಲಿ ಮುಂದುವರಿಯೋದರಿಂದ ನೀವು ಪ್ರಯತ್ನವನ್ನು ಮಾಡಿದ್ದಾದರೆ ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಅಷ್ಟಮ ಸ್ಥಾನವನ್ನು ವಿಚಾರ ಮಾಡಿದಾಗ ವೃಷಭ ರಾಶಿ ಇದೆ. ಸೊ ಅದರ ಅಧಿಪತಿ ಶುಕ್ರ ಎರಡನೇ ಭಾವದಲ್ಲಿ, ಅಂದರೆ ಇದಕ್ಕೆ ಎರಡನೇ ಭಾವದಲ್ಲಿ ಮುಂದುವರಿಯೋದ್ರಿಂದ ಇದಕ್ಕೆ ಆಯುಷ್ಯ ಸ್ಥಾನ ಅಂತ ಹೇಳ್ತೇವೆ ನಾವು. ಇದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ಆರೋಗ್ಯ ಅಥವಾ ಆಯುಷ್ಯಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇನ್ನು 9ನೇ ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ಇಲ್ಲಿ ಆಲ್ರೆಡಿ ನಾನು ಸಾಕಷ್ಟು ಸಾರಿ ಅಂದ್ಕೊಂಡೆವು, ಇಲ್ಲಿ ಗುರು ಶುಕ್ರ ಯುತಿ ಇದೆ. ಓಕೆ, ಆಮೇಲೆ ಅಧಿಪತಿಯಾದಂಥ ಬುಧ ದಶಮದಲ್ಲಿ ಉದ್ಯೋಗ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಭಾಗ್ಯಸ್ಥಾನ ಮತ್ತು ಉದ್ಯೋಗ ಸ್ಥಾನ ಇದು ಎರಡೂ ಸ್ಥಾನ ಚೆನ್ನಾಗಿರೋದ್ರಿಂದ ನೋಡಿ, ಹಾಗಾಗಿ ನಿಮಗೆ ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇಷ್ಟು ದಿವಸದವರೆಗೆ ಏನು ಪೆಂಡಿಂಗ್ ಕೆಲಸಗಳಿತ್ತು ಅದೆಲ್ಲವೂ ಕಂಪ್ಲೀಟಾಗಿ ಆಗುತ್ತೆ. ಅದರಲ್ಲೂ ಶುಕ್ರ ಮತ್ತೆ ಪುನಃ ಇಲ್ಲಿ ಬರ್ತಾನೆ, ದಶಮ ಸ್ಥಾನದಲ್ಲಿ ಬರ್ತಾನೆ. ಇಲ್ಲಿ ಬುಧ ರವಿ ಕೂತ್ಕೊಂಡಿದ್ದಾರೆ. ಸೊ ಈ ಒಂದು ಅನುಕೂಲತೆ, ಏಕಾದಶ ಅಂದರೆ ಕರ್ಮಸ್ಥಾನ ಅಂತ ಹೇಳ್ತೇವೆ ನಾವು. ದಶಮಸ್ಥಾನ ಇದು ದಶಮಸ್ಥಾನಕ್ಕೆ ಕರ್ಮಸ್ಥಾನ ಅಂತ ಹೇಳ್ತೇವೆ. ಅಂದರೆ ನಿಮ್ಮ ಉದ್ಯೋಗ, ವ್ಯಾಪಾರ ಇದೆಲ್ಲದಕ್ಕೂ ಸಂಬಂಧಪಟ್ಟಂಥ ಆಧ್ಯಾತ್ಮಿಕವಾಗಿರುವಂಥ ವಿಚಾರವನ್ನು ಮಾಡುವಂಥ ಸ್ಥಾನ ಇದಿರೋದ್ರಿಂದ ಇದು ಕೂಡ ನಿಮಗೆ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಇನ್ನು ಏಕಾದಶ ಸ್ಥಾನ ಲಾಭಸ್ಥಾನ ಅಂತ ನಾವು ಹೇಳ್ತೇವೆ. ಲಾಭಸ್ಥಾನದ ಅಧಿಪತಿ ರವಿ ಲಾಭಕ್ಕೆ ಬರೋದರಿಂದ ನೋಡಿ ಒಳ್ಳೆ ಪ್ರಭಾವ. ಒಂದು ಅರ್ಧ ಇದಾದ ನಂತರ ರವಿ ಶುಭವನ್ನು ಕೊಡ್ತಾನೆ ನಿಮಗೆ. ಸುಮಾರು 14-15ನೇ ತಾರೀಕಿನ ನಂತರ ದಶಮದಲ್ಲೂ ರವಿ ಚೆನ್ನಾಗಿರ್ತಾನೆ, ಏಕಾದಶದಲ್ಲೂ ರವಿ ಚೆನ್ನಾಗಿರ್ತಾನೆ. ಅದರಲ್ಲೂ ತನ್ನದೇ ರಾಶಿಯಲ್ಲಿ ಬರೋದರಿಂದ ರವಿ ನಿಮಗೆ ಒಳ್ಳೆ ಫಲವನ್ನು ಕೊಡ್ತಾನೆ ತುಲಾರಾಶಿಯವರಿಗೆ. I think ನಿಮ್ಮ ಸಮಸ್ಯೆಗಳು ನಿಧಾನವಾಗಿ ಕಡಿಮೆಯಾಗ್ತಾ ಬರುತ್ತೆ. ಇದು ಏಕಾದಶ ಸ್ಥಾನ. ಏಕಾದಶ ಸ್ಥಾನದಲ್ಲಿ ಸ್ವಲ್ಪ ಕೇತು ಇರೋದರಿಂದ ಕೇತು ಒಳ್ಳೆ ಫಲವನ್ನೇ ಕೊಡ್ತಾ ಇದ್ದಾನೆ, ಸಮಾಧಾನ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಕೇತು ಕೂಡ ಏಕಾದಶದಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಾನೆ. ಉದ್ಯೋಗ, ವ್ಯಾಪಾರ ಇದಕ್ಕೆ ಸಂಬಂಧಪಟ್ಟಂಥ ಅನುಕೂಲತೆಯನ್ನು ಕೇತು ಕೂಡ ಒದಗಿಸಿಕೊಡ್ತಾನೆ. ಸ್ವಲ್ಪ ಈ ಸ್ಥಾನ ನಾನು ಆಗಲೇ ಯಾವಾಗಲೂ ಹೇಳಿದೆ, ಇದು ವ್ಯಯಸ್ಥಾನ. ವ್ಯಯಸ್ಥಾನ ಧನಾಧಿಪತಿ ವ್ಯಯ ಇರೋದರಿಂದ ಹೇಳಿದ್ನಲ್ಲ, ಅನಾವಶ್ಯಕವಾದಂಥ ಖರ್ಚುಗಳು, ಔಷಧೋಪಚಾರಗಳಿಗೆ ಖರ್ಚುಗಳು. ವಿಶೇಷವಾಗಿ ನೋಡಿ ಕುಜ, ಇದು ಬಹಳ ಕೇರ್ಫುಲ್ಲಾಗಿ ಕೇಳ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಕುಜ ಅನಾವಶ್ಯಕವಾಗಿ ನಿಮಗೆ ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಪ್ರೇರಣೆಯನ್ನು ಕೊಡ್ತಾನೆ, ಅದರಿಂದ ನೀವು ಲಾಸ್ ಆಗುವಂಥ ಸಾಧ್ಯತೆ. ಇದೆಲ್ಲ ಪ್ಲಸ್ ಇದ್ದರೂ ಕೂಡ ಇದು ಒಂದು ನೆಗೆಟಿವ್ ಪಾಯಿಂಟ್ ನಿಮಗೆ ತೊಂದರೆಗೆ ಸಿಕ್ಕಾಕುವಂಥ ಸಾಧ್ಯತೆ ಇರೋದರಿಂದ ಈ ಒಂದು ಮಾಸದಲ್ಲಿ ಒಂದು ಕುಜ ಮತ್ತು ರಾಹು ಈ ಎರಡು ಗ್ರಹಗಳ ಒಂದು ಜಪತಪಾದಿಗಳನ್ನು ಮಾಡ್ಕೊಳ್ಳಿ, ದಾನಾದಿಗಳನ್ನು ಮಾಡ್ಕೊಳ್ಳಿ, ಅಂದರೆ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತೆ ಭೇಟಿಯಾಗೋಣ.